ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಲೆ, ಭಾರಿ ಖುಷಿತ ದಿನ ಇನಿ. ಒಂಜಿ ನವಿ ಮುಂಬೈಡ್ ಎಂಕಲೆಗ್ಲ ಒಂಜಿ ಈ ಕಾರ್ಯಕ್ರಮ ಭಾಗವಹಿಸರೆಗ್ ಒಂಜಿ ಅವಕಾಶ ಕೊರ್ನೇಕ್ ಪೂರಗಲೆಗ್ಲ ವೇದಿಕೆದ ಮಿತ್ತಿತ್ತಿನಗಲೆಗ್ ಗಣ್ಯಾತಿ ಗಣ್ಯರ್ನಗಲೆಗ್ ಬೈದಿನಂತ ಇತ್ತಿನ ಪೂರ ಈ ನವಿ ಮುಂಬೈದ ಎಂಕಲ ಬಂಧುಲೆಗೆ ಅನ್ನೋ ಸೊಲ್ಮೆನು ಸಂದ ಒಂದಲ್ಲ. ಭಾರಿ ಖುಷಿತ ವಿಷಯ, ಭಾರಿ ಶೋಕದ ಒಂಜಿ ದೀಪಾವಳಿದ ಪರ್ಬನು ಇನ್ನು ನಮ್ಮ ಆಚರಣೆ ಮಲ್ತೊಂದುಲ್ಲ. ಈ ಪೊರ್ತುಗು ದೀಪಾವಳಿ ಮುಗಿಂಡಲ ಐತ ಒಂಜಿ ಕಾರ್ತಿಕ ಮಾಸೋಡು ನಮವಿನಿ ತುಳುತಗುಲು ಕನ್ನಡದಗುಲು ಪೂರ ಸೇರ್ದು ಬಾರಿ ಪೊರ್ಲದ ಒಂಜಿ ಪರ್ಬನು ಇನಿ ಆಚರಣೆ ಮಲ್ತೊಂದುಲ್ಲ. ಇನಿ ದೀಪಾವಳಿ ಪರ್ಬ ಕೇವಲ ನಮ್ಮ ದೇಶಕ್ಕೂ ಮಾತ್ರ ಸೀಮಿತ ಆದಜ್ಜಿ. ನಿಗಲೇ ಮರಣಿ ನಡತಿನ ಅಮೆರಿಕದ ಎಲೆಕ್ಷನ್ ದೀಪಾವಳಿ ಪರ್ಬನು ಆಚರಣೆ ಮಲ್ದೇರು. ದಾಯಗೋಸ್ಕರ ಮಲ್ದೇರು ಪನ್ನಾಗ ಅವನು ಹಿಂದುಲು ಹಿಂದುತ್ವದ ಶಕ್ತಿನ ತೋಜ ಒಂದುಲ್ಲೇರು, ಹಿಂದುತ್ವದ ಓಟುಂಡು. ಐಕ ಕಮಲಾ ಹ್ಯಾರಿಸ್ಲ ಮಲ್ದೇರು, ಟ್ರಂಪ್ಲ ಪರ್ಬನು ಮಲ್ದೇರು. ಅಂಚನೆ ಕೆನಡಾದ ಪ್ರಧಾನಮಂತ್ರಿಲ ಕೆನಡಾದ ಅರ್ನ ಇಲ್ಲಡ್ಲ ಇನ್ನು ದೀಪಾವಳಿದ ಪರ್ಬದ ಆಚರಣೆ ಮಲ್ದೇರು. ಅಂಚವನ ನಂಗೆ ಗೊತ್ತಾಪುಡು ಹಿಂದುತ್ವದ ಶಕ್ತಿ ಎಂಚುಂಡು, ಸನಾತನ ಧರ್ಮದ ಶಕ್ತಿ ಎಂಚುಂಡು ಅನ್ನೋದು ನಂಗೆ ಪೂರಗಲೇ ಗೊತ್ತಾಪುಂಡು. ಇನ್ನು ಈ ನವಿ ಮುಂಬೈಡ್ ನಿಗಲ್ ಪೂರ ಸೇರಿದ ಇನಿ ಒಂಜಿ ಬಾರಿ ಪೊರ್ಲದ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲರು. ನಿಗಲ ಶಕ್ತಿ ನನಾತ ಹೆಚ್ಚಾವಡು ದಯಪಂಡ ಚುನಾವಣೆ ಬರೊಂದುಂಡು. ಚುನಾವಣೆ ಈ ಸಂದರ್ಭದಲ್ಲಿ ನೀವು ಸಹ ಮುಂದೆ ಬಂದು ಕೇವಲ ಚುನಾವಣೆಗೆ ಮಾತ್ರ ಸೀಮಿತವಾಗದೆ ನಿಮ್ಮ ಒಗ್ಗಟ್ಟಿದ್ರೆ ಖಂಡಿತ ಮುಂದಿನ ದಿನದಲ್ಲಿ ನೀವು ಸಹ ಶಕ್ತಿಶಾಲಿ ಆಗ್ತೀರಿ. ನಾನು ಸಹ ಉಡುಪಿಯ ಮೂಲದಿಂದ ಬಂದು ಬೆಂಗಳೂರಲ್ಲಿ 2 ಬಾರಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದೇನೆ. ಮೊನ್ನೆ 23ರ ಚುನಾವಣೆಯಲ್ಲಿ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಕೇವಲ ಕೆಲವೇ ಮತಗಳ ಅಂತರದಲ್ಲಿ ಸೋತಿದ್ದೇನೆ. ಅಂದ್ರೆ ಒಂಜಿ ಊರು ಬಿಡ್ದು ಕುಡೊಂಜಿ ಊರು ಬತ್ತನಲ್ಲ, ನಮ್ಮ ಶಕ್ತಿನ ನಮ್ಮ ಜೀವನದ ಬನ್ನಾಗ ನಮ್ಮ ಊರ್ದಾಗಲ ಒಗ್ಗಟ್ಟು ಕೊಡು ಪನ್ಪಿನ ಒಂಜಿ ಈ ಒಂಜಿ ಸಂದರ್ಭಡು ನಿಗಲೆಗ್ಲ ಶಕ್ತಿ ಉಂಡು. ಅಮೇರಿಕಡ್ಲ ಒಂಜಿ ಪಕ್ಷ ಬರೋಡು ಪಂಡದಂಡ ಇಂಡಿಯಾದಾಗಲ್ ಬೋರ್ಡು ಐಕೊಂದು ಶಕ್ತಿ ಉಂಡು. ಕೆನಡಾಡ್ಲ ಇಲ್ಲಿ ಒಂಜಿ ಪಕ್ಷ ಬರೋಡು ಪಂಡದಂಡ ಅಲ್ಪ ಭಾರತೀಯರನ್ನ ಓಟ್ ಬೋರ್ಡು. ಅಂಚೆನೆ ಈ ನವಿ ಮುಂಬೈಡ್ಲ ಒಂಜಿ MLA ಬಿಜೆಪಿದ ಬರ್ಪೇರ್ ಪಂಡ ಐಕೊಂಜಿ ನಮ್ಮ ಊರ್ದಾಗಲ ಶಕ್ತಿ ಜೋರಾದ ಉಪ್ಪಡು ಪನ್ಪಿನ ಒಂಜಿ ಸಂದರ್ಭಡು ನಿಗಲೆ ಪೂರಗಲೆಲ್ಲ ಬೊಕ್ಕರ ಎನ್ನ ಸೊಲ್ಮೆನ್ ತಂದದ್ದು. ದಾದಾ ಚುನಾವಣೆ ಬರಂದುಂಡ ಈ ಸಂದರ್ಭಡು ದಯದೀದ ಇದ ಮುಟ್ಟ ರವೇಂಡೆ ಪಂಡೇರು ನಿಗಲೆ ಪೂರಗಲೆ ಗೊತ್ತುಂಡು. ದುಂಬಗ ನಮ್ಮ ಜೋಕುಲು ಸನಾತನ ಧರ್ಮ ಹಿಂದುತ್ವದ ಬಗ್ಗೆ ಉಪ್ಪಡು ಪಂಡದಂಡ ಕೇಂದ್ರಡು ನರೇಂದ್ರ ಮೋದಿ ಉಪ್ಪಡು, ರಾಜ್ಯಡು ನಮ್ಮ ಮಹಾಯುತಿ ಭಾಜಪದ ಒಂಜಿ ಸರ್ಕಾರ ಉಪ್ಪಡು. ಅಂಚಾದ ನಿಗಲ್ಡನು ವಿನಂತಿ ಮಲ್ತೊಂದುಲ್ಲ, ಪೂರಗುಲ ಬಿಜೆಪಿಗೆ ಓಟ್ ಪಡ್ಲೆ. ನಿಗಲ ನಮ್ಮ ರಿಲೇಷನ್ ದಗಲು ಅಲ್ಪ ಅಲ್ಪ ವಾವ ಮಹಾಯುತಿ ಉಲ್ಲೇರ ಅಗಲೆ ಪೂರಗಲೆಗಳ ಓಟ್ ಪಾಡ್ಪದು. ಖಂಡಿತವಾದ್ಲ ಕೇಂದ್ರ ನರೇಂದ್ರ ಮೋದಿನ ಸರ್ಕಾರ, ನಿಗಲ ಬೊಂಬಾಯ್ದ ಮಹಾರಾಷ್ಟ್ರದ ಒಂಜಿ ಮಹಾಯುತಿ ಸರ್ಕಾರ ಬರಡು. ಭಾಜಪನು ನಿಗಲು ಶಕ್ತಿ ಕೊರ್ಲೆ. ನರೇಂದ್ರ ಮೋದಿನ ಒಂಜಿ ಆಡಳಿತ ನಿಗಲೆ ಪೂರಗಲೆಗಳ ಶಕ್ತಿ ಕೊರ್ಪುಂಡು, ಹಿಂದುತ್ವವನ್ನು ಕಾಪಾಡು ಪಂಡದು ಎಂಕಲೆಗಳ ಭಕ್ತ ಒಂಜಿ ಪಾತ್ರೆ ಅವಕಾಶ ಕೊರ್ನೇಕ್ ಬೊಕರ್ ನಿಗಲೆ ಸ್ವಲ್ಪ ಸಣ್ಣ ಒಂದಿಲ್ಲ. ನಮಸ್ಕಾರ.